ಅಣ್ಣ, ನನಗೆ ಇದರಲ್ಲಿ ಯಾವ ಆಸ್ತಿಗಳಲ್ಲಿ ಪಾಲ್ಬೇಕಾಗಿಲ್ಲ. ಈ ಪಾಲೆನ್ನುವುದು ಗಂಡಾಗಿ ಹುಟ್ಟಿದ್ರೆ ಮಾತ್ರ. ಆದ್ರೆ ನಾನೊಂದು ಹೆಣ್ಣನ್ನ.
ರೇಖಾ, ಹೆಣ್ಣಾದರೇನು ಗಂಡಾದರೇನು, ಚಿಕ್ಕಪ್ಪನಿಗೆ ಸೇರಬೇಕಾದ ಆಸ್ತಿ ನಿನಗೆ ಸೇರುತ್ತದೆ. ಅಪ್ಪನ ಹಾಗೆ ಚಿಕ್ಕಪ್ಪನು ಈ ಮನೆಯ ಮಗನಲ್ಲವೇ?
ಅಣ್ಣ, 10 ಪೈಸೆಗೋಸ್ಕರ ಹೆತ್ತ ತಂದೆ ತಾಯಿಗಳನ್ನು ಕೊಲೆ ಮಾಡುತ್ತಾರೆ ಈಗಿನ ಕಾಲದಲ್ಲಿ. ಒಡ ಹುಟ್ಟಿದವರ ಕತ್ತನ್ನೇ ಕೊಯ್ಯುತ್ತಾರೆ ಈ ಸಮಾಜದಲ್ಲಿ. ಹೀಗಿರುವಾಗ ನೀವು ನನಗೆ ಆಸ್ತಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಬೇಡಣ್ಣ ಬೇಡ, ನನಗೆ ಯಾವ್ದ್ರ ಮೇಲೂ ಆಸೆ ಇಲ್ಲ. ಆದ್ರೂ ನೀವು ನನ್ನ ಪಾಲಿನ ದೇವರನ್ನ ದೇವರು.
ರೇಖಾ, ಹೊಲಸು ಆಸ್ತಿಗಾಗಿ ಒಂದು ಜೀವ ತೆಗೆಯುವ ವಂಚಕನಲ್ಲ ಮಾಯಿ ನಿನ್ನ ಅಣ್ಣ.
ಅಣ್ಣ, ಯಾವ ಆಸ್ತಿ ಅಂತಸ್ತು ನನಗೆ ಯಾವುದು ಬೇಕಾಗಿಲ್ಲ. ಚಿನ್ನದಂತ ಹೃದಯ ಹೊಂದಿರುವ ನೀನೊಬ್ಬ ಅಣ್ಣ ನನಗಿದ್ರೆ ಅಷ್ಟೇ ಸಾಕು. ನೀನು ನನಗೆ ಆಸ್ತಿ ಐಶ್ವರ್ಯವಿಲ್ಲ ಅಣ್ಣ, ಅದನ್ನೆಲ್ಲ ತೆಗೆದಾಕ್ಬಿಡಣ್ಣ. ಎಂದಿದ್ರು ನೀ ನನ್ನ ಪಾಲಿನ ದೇವರು. ನಿನ್ನಂತ ಅಣ್ಣನ್ನು ಪಡೆಯಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿರ್ಬೇನಣ್ಣ.
ನಮಸ್ಕಾರ ಸಾವುಕಾರರೇ, ನಮಸ್ಕಾರ.
ನಮಸ್ಕಾರ ವಿಶಾಲ್, ಬನ್ನಿ ಕುಳಿತುಕೋ.
ಇಲ್ಲ, ನಾನು ಇಲ್ಲೇ ನಿಲ್ಲುತ್ತೇನೆ.
ವಿಶಾಲ್, ಕುಳಿತುಕೋ.
ಇಲ್ಲ, ನಾನು ಇಲ್ಲೇ ನಿಲ್ಲುತ್ತೇನೆ.
ಏಕೆ ವಿಶಾಲ್ ಕುಳಿತುಕೊಳ್ಳುವುದು?
ತಮ್ಮ ಎದುರಿಗೆ ಕುಳಿತುಕೊಳ್ಳುವುದು ಸರಿಯಲ್ಲ ಎಂದು ನನ್ನ ಅಭಿಪ್ರಾಯ.
ಅದು ಕುಳಿತುಕೊಳ್ಳುವುದು
ತಪ್ಪು ಸೌಕರ್ಯ, ತಪ್ಪು. ನೀವು ಸುತ್ತಮುತ್ತ 10 ಹಳ್ಳಿಗೆ ಶ್ರೀಮಂತರು. ನಾನು ಬರುವ ನಿಮ್ಮ ಎದುರಿಗೆ ಕುಳಿತುಕೊಳ್ಳುವುದು ಸರಿಯಲ್ಲ ಎಂದು ನನ್ನ ಅಭಿಪ್ರಾಯ.
ವಿಶಾಲ, ನಿಮ್ಮಂತವರು ಬೆವರ ಸುರಿಸಿ ಕಷ್ಟಪಟ್ಟು ದುಡಿದಲ್ಲೇ ನಾವು ಇಷ್ಟೊಂದು ಶ್ರೀಮಂತರಾಗಿರುವುದು. ಹಣ, ಆಸ್ತಿ, ಐಶ್ವರ್ಯ ಇದ್ದ ಮಾತ್ರಕ್ಕೆ ನಾವು ಶ್ರೀಮಂತರು ಅಲ್ಲ. ದುಡಿಯಲು ಶಕ್ತಿ, ವಿದ್ಯಾ, ಬುದ್ಧಿ ಇದ್ದವನು ಹಣ, ಆಸ್ತಿ, ಐಶ್ವರ್ಯ ಇದ್ದವಕ್ಕಿಂತಲೂ ಶ್ರೀಮಂತ. ಹಣ ಇವತ್ತಿರುತ್ತದೆ, ನಾಳೆ ಹೋಗುತ್ತದೆ. ಮನುಷ್ಯನ ಪ್ರೀತಿ ವಿಶ್ವಾಸ ಮುಖ್ಯ. ನಮ್ಮ ಹತ್ತಿರ ಹಣ ಇದೆ ಎಂದು ಇನ್ನೊಬ್ಬರನ್ನು ಕೀಳ ದೃಷ್ಟಿಯಿಂದ ಕಾಣಬಾರದು. ಈ ಭೂಮಿ ಮೇಲೆ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಯಾರೋ ಶ್ರೀಮಂತರಲ್ಲ, ಯಾರೋ ಬಡವರಲ್ಲ. ಈ ಕನ್ನಡ ತಾಯಿಯ ಮಣ್ಣಿನಲ್ಲಿ ಹುಟ್ಟಿದ ನಾವೆಲ್ಲರೂ ಈ ಭಾರತಾಂಬೆಯ ಮಡಲಿನ ಮಕ್ಕಳು. ಇರಲಿ, ಎಲ್ಲರೂ ಒಂದೇ ತಾಯಿ ಮಕ್ಕಳಾಗೇ ಇರೋಣ. ಇರಲಿ ವಿಶಾಲ್, ಕುಳಿತುಕೋ.
Thank you ಸೌಕರ್ಯ, thank you. ನಿಮ್ಮಂತವರ ಹಳ್ಳಿ ಹಳ್ಳಿಗೆ ಒಬ್ಬೊಬ್ಬರು ಜನಿಸಿದರೆ ಈ ಕೀಳು ಮೇಲು ಕಿರಿತನೆಂಬ ಬಡತನೆಂಬ ಪದವೇ ಓಡಿ ಹೋಗುತ್ತದೆ.
ಕಂದ, ಕಾಫಿ ತೆಗೆದುಕೊಂಡ್ ಬಾರೋ.
ಮತ್ತೆ ವಿಶಾಲ್, ನಮ್ಮ ಮನೆಯ ದಾರಿಗೆ ತಪ್ಪಿ ಬಂದ್ರಿವೆಲ್ಲ.
ಅಣ್ಣ, ನಾನೇ ವಿಶಾಲ್ ನಿನಗೆ ನಮ್ಮ ಮನೆಗೆ ಬಾ ಅಂತ ಹೇಳಿರೋದು. ಅಣ್ಣ, ವಿಶಾಲ್ ಡಿಗ್ರಿ ಓದಿದಾನೆ, ಆದ್ರೂ ಕೂಡ ಹಮಾಲಿತನ ಮಾಡ್ತಾ ಇದ್ದಾನೆ. ಹೇಗೆ ನನಗೆ ಸರಿ ಕಾಣಲ್ಲ ಇಲ್ಲ. ಅದಕ್ಕೋಸ್ಕರ ನಮ್ಮ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಲಸ ಕೊಡಿಸಿದ್ರೆ ಒಳ್ಳೇದಾಗುತ್ತದೆ ಅಂತ ನಾನೇ ಮನೆಗೆ ಬಾ ಅಂತ ಹೇಳಿರೋದು.
ಆಯ್ತಮ್ಮ, ನೀನು ಹೇಳಿದಾಗೆ ನಾನು ಇಲ್ಲ ಅಂತೀನ? ಎಂದಿಗಿಲ್ಲ. ವಿಶಾಲ್, ನಾಳೆಯಿಂದ ನಮ್ಮ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡು.
ತುಂಬಾ ಉಪಕಾರ ಐತಿ ಸಾವುಕಾರ್ರೆ, ನಾನು ಹೆಚ್ಚಾಗಿ ಕೆಲಸ ಮಾಡುತ್ತೇನೆ. ಹಾ ರೇಖಾ, ನಾನಿನ್ನು ಬರುತ್ತೇನೆ.
ಇಲ್ಲ ವಿಶಾಲ್. ಹಾ ಅಣ್ಣ, ನಾನು ಶಾಂತಳನ್ನು ನೋಡಿ ತುಂಬಾನೇ ದಿನವಾಯ್ತು, ಹೋಗಿ ಮಾತಾಡ್ಸ್ಕೊಂಡ್ ಬರ್ಲಾ?
ಆಯ್ತು, ಹೋಗಿ ಬರಮ್ಮ.
ನಡೆ ವಿಶಾಲ್, ಹೋಗೋಣ.